ಯಾಕಂದ್ರೆ ಈ RSS ಅವರು ಯಾವತ್ತೂ ಸಹ ರಾಷ್ಟ್ರಗೀತೆ ಒಪ್ಪಿಲ್ಲ.
ಕೂಡ್ರಿ
ಬಲಾತ್ಕಾರಿ ಪಾರ್ಟಿಗಳಿವರು ಯಾವುದೇ ಹೆಣ್ಣು ಮಕ್ಕಳ ಮೇಲೆ ಬಿಟ್ಟಿಲ್ಲ. ಪೋಸ್ಕೋ ಕೇಸಲ್ಲಿ ಇರ್ತಕ್ಕಂಥವ್ರು ಇವರು. ಕ್ರಿಯಾಲೋಪ ಹೇಳ್ತೀನಿ ಕೇಳಿ. ಸಂವಿಧಾನಿಕ ಪದವಿಯಲ್ಲಿರ್ತಕ್ಕಂಥ ರಾಜ್ಯಪಾಲರು ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ್ದಾರೆ ನಿನ್ನೆ.
ಬಿಡಿ, ಹೇಳ್ತೀನಿ 1 ನಿಮಿಷ.
ಅದಲ್ಲದೆ ಸಂವಿಧಾನದ ವಿರೋಧವಾಗಿ ಮಾತಾಡಿದ್ದಾರೆ. ಭಾಷಣ ಆದ್ಮೇಲೆ ಅವರು ರಾಷ್ಟ್ರಗೀತೆ ಯಾರಾದ್ರೂ ಕೇಳಬೇಕಾಗಿತ್ತು, ಅದು ಬಿಟ್ಟು ಅದಕ್ಕೆ ಅಪಮಾನ ಮಾಡಿ ಹೊರಟಿದ್ದಾರೆ. ಯಾಕಂದ್ರೆ ಈ RSS ಅವರು ಯಾವತ್ತೂ ಸಹ ರಾಷ್ಟ್ರಗೀತೆ ಒಪ್ಪಿಲ್ಲ.
ಕೂಡ್ರಿ ಕೂಡಿ ಕೂಡಿ ಕೂಡಿ
ಈ ಲಫಂಗಗಳು, ಇವರು ಈ ಲಫಂಗಗಳಿಂದ ನಮ್ಗೆ ಸರ್ಟಿಫಿಕೇಟ್ ಬೇಕಾಗಿಲ್ಲ.
ಕೂಡ್ರಿ, ಸಾಕು ಸಾಕು
ಇವರಲ್ಲಿರ್ತಕ್ಕಂಥ ಪೋಸ್ಕೋದಲ್ಲಿರ್ತಕ್ಕಂಥ ನಾಯಕರು, ಪೋಸ್ಕೋದಲ್ಲಿರ್ತಕ್ಕಂಥ ನಾಯಕರು ಇವ್ರಿಗೆ ಮಾರ್ಗದರ್ಶಕರಾಗಿದ್ದಾರೆ.
ಕೂಡ್ರಿ, ಸಾಕು ಸಾಕು ಸಾಕು, ಕೂಡ್ರಿ
ಭೂಮಿ ಕಳ್ಳತನ ಮಾಡಿರ್ತಕ್ಕಂಥದ್ದು ಇವ್ರಿಗೆ ಮಾರ್ಗದರ್ಶಕರಾಗಿದ್ದಾರೆ.
ಕೂಡಿ ಕೂಡಿ ಕೂಡಿ, ನಾ ಹೇಳ್ತೀನಿ ಕೂಡಿ, ನಾ ಹೇಳ್ತೀನಿ ಕೂಡಿ, ತಾವು ಕೂಡಿ, ತಾವು ಕೂಡಿ ಕೂಡಿ, ಕೇಳಿ ಕೇಳಿ ನಾ ಕೂಡಿ, ನಾ ಕೇಳಿನ ಕೂಡಿ,
ಬಲಾತ್ಕಾರಿ ಪಾರ್ಟಿಗಳವರು. ಇಲ್ಲ ಸಭಾ ಕೇಳಿ, ಇಲ್ಲಿ ಸಭಾ ಇತಿಹಾಸ ಕೇಳಿ. ಬಲಾತ್ಕಾರಿ ಪಾರ್ಟಿಗಳವರು, ಬಲಾತ್ಕಾರಿ ಪಾರ್ಟಿಗಳವರು ಯಾವುದೇ ಹೆಣ್ಣು ಮಕ್ಕಳ ಮೇಲೆ ಬಿಟ್ಟಿಲ್ಲ.
ನಾ ಕೇಳಿನ ಕೂಡ್ರಿ
ಪೋಸ್ಕೋ ಕೇಸಲ್ಲಿ ಇರ್ತಕ್ಕಂಥವ್ರು ಇವರು.
ನೀವು ಎದ್ದು ನಿಂತಾಗ ಮಾತಾಡ್ತಾರೆ, ನಮ್ಗೆ ಆದ್ರೆ ಬೈತೀರಿ.
ಪೋಕ್ಸೋ ಕೇಸಲ್ಲಿ ಇರ್ತಕ್ಕಂಥವ್ರು ಗುಂಡಾಗಿರಿ ಬಗ್ಗೆ ಮಾತಾಡ್ತಾರೆ. ಲಫಂಗಿರಿ ಇವರು, ಚಡ್ಡಿ ಗ್ಯಾಂಗ್ನವರು ಇವರು.
ಸುಪ್ರೀಂ ಕೋರ್ಟ್ ಇಂದ ಹೋಗಿ ಸ್ಟೇ ತಗೊಂಡ್ ಬಂದಿರೋದು ಅವರು ಪೋಕ್ಸೋ ಕೇಸಲ್ಲಿ.
ಸುಪ್ರೀಂ ಕೋರ್ಟ್
ಸುಪ್ರೀಂ ಕೋರ್ಟ್ ಅಲ್ಲಿ ಹೋಗಿ ಸ್ಟೇ ತಂದಿರೋದು.
ಕೂಡಿ ಕೂಡಿ ಕೂಡ್ರಿ ಕೂಡ್ರಿ ಕೂಡ್ರಿ, ನಾ ಹೇಳ್ತೀನಿ ಕೂಡಿ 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 ಕೂಡ್ರಿ ಕೂಡ್ರಿ, ನೀವು ಕುತ್ಕೋ, ಕೂಡ್ರಿ ಕೂಡ್ರಿ, ಹರಿಪ್ರಸಾದ್ ಕೂತ್ಕೊಳ್ರಿ ಕೂತ್ಕೊಳ್ರಿ. ಈಗ ತಾವು ನೋಟಿಸ್ ಕೊಟ್ಟಿರಿ, ಮಾತಾಡಿರಿ. ಯಾರನ್ನ ಪರ್ಟಿಕ್ಯುಲರ್ ಒಬ್ಬರ ಹೆಸರು ಇದ್ರಲ್ಲಿ ಬರೆದಿಲ್ಲ ನೀವು. ಯಾರನ್ನ ಹೊರಗೆ ಕೇಳಿ, ನಾನು ಮಾತಾಡಬೇಡ ನೋಡು. ಯಾರ್ದು ಸ್ಪೆಸಿಫಿಕ್ ಆಗಿ ನೀವು ಹೆಸರು ಬರೆದು ಯಾರನ್ನ ಹೊರಗೆ ಹಾಕಬೇಕು ಅನ್ನೋದು ಬರೆದಿಲ್ಲ. ನಾ ಮಾಹಿತಿಯನ್ನು ಕೇಳಿದ್ದೀನಿ. ಆ ಸಂಬಂಧ ನಡೆದು ಜಂಟಿ ಸಂಬಂಧ ಬರಲಿ, ಅದು ಬಂದಂತ ನಿಮ್ಗೆ ಕೇಳಿ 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 ತಿಳಿಸ್ತೀನಿ. ಆಮೇಲೆ ಹರಿಪ್ರಸಾದ್ ಅವರೇ, ಈ ವಿಷಯಕ್ಕೆ ಸಂಬಂಧ ಬರಂಗಿಲ್ಲ. ನಿಮ್ಮ ಏನಂದ್ರೆ ಈ ಪಾಯಿಂಟ್ ಆಫ್ ಆರ್ಡರನ್ನು ನಾನು ತಿರಸ್ಕಾರ ಮಾಡಿದೆ. ಆಯ್ತಾಯ್ತು, ಮಾತಾಡಿ.
ಸರ್ ಒಂದ್ ನಿಮಿಷ, ಸರ್ ಒಂದ್ ನಿಮಿಷ.
ಆಯ್ತು, ಹೇಳಿ
ಯಾಕೆ ರೈಸ್ ಮಾಡಿದ್ರು?
ತಿರಸ್ಕಾರ.
ಬಲಾತ್ಕಾರ ಪಾರ್ಟಿಯವರು ಇವ್ರು ಬೇರೆಯವ್ರ ಮೇಲೆ ಸರ್ಟಿಫಿಕೇಟ್ ಕೊಡ್ತಾರೆ.
ಬರ್ದಿಲ್ಲ ಅಂತ ಹೇಳಿದಿರಿ.
ರಾಷ್ಟ್ರಧ್ವಜ ಹಾರಿಸದೇ ಇರ್ತಕ್ಕಂಥವ್ರು ಇವರು, ಸಂವಿಧಾನದ ವಿರೋಧಿಗಳು,
ಎಲ್ಲಾ ಮಾಧ್ಯಮಗಳಲ್ಲೂ ಇವತ್ತು ಅದಕ್ಕೆ ನೀವು ಸಾಕ್ಷಿ ಇದ್ದೀರಿ.
ನೀವು
ರಾಷ್ಟ್ರಧ್ವಜ ಹಾರಿಸದೇ ಇರ್ತಕ್ಕಂಥ
ಎಲ್ಲ
ಇದು ಓದಿ, ಇದು ಕೊಡಪ್ಪ, ಇದನ್ನು ಓದಿ, ಇದನ್ನು ಓದಿ, ಕೊಡಿ, ಇದನ್ನು
ರಾಜ್ಯಪಾಲರು.
ಪತ್ರಿಕೆಗಳಲ್ಲಿ ಇದೆ.
ನಿಮ್ಮ ಪೇಪರ್ ಓದಿ,
ಸರ್,
ಯಾರು ಬಟ್ಟೆ ಹಾಕೊಂಡ್ರು,
ಚೇರ್ಮನ್ ಸಾಹೇಬ್ರೆ,
ತಗೊಳ್ಳಿ, ಅದನ್ನ ತಗೊಳ್ಳಿ, ಅದನ್ನ ತಗೊಳ್ಳಿ, ನಿಮ್ಮ ಪತ್ರ ನೋಡಿ
ಇದು ಸದನದ ಗೌರವದ ಪ್ರಶ್ನೆ.
ನಾನೇ
ನೋಡಿ. ಒಂದು ನಿಮಿಷ ಹೇಳ್ತೀನಿ ನೀವು ಅಣ್ಣ ಮಾತಾಡಕ್ಕೆ ಬಿಡ್ಲಿಲ್ಲ ಅಂದ್ರೆ,
ಸಭಾಪತಿಗಳೇ, ಇದು ಸದನದ ಗೌರವದ ಪ್ರಶ್ನೆ.
ಇದೆ.
ನನಗೆ ಮಾತಾಡಕ್ಕೆ ಬಿಡ್ಲಿಲ್ಲ ಅಂದ್ರೆ
ಹಾಕೊಂಡು
ಸದನದಲ್ಲಿ
ಬಿಜೆಪಿ ಅವರು
ಅದೆಲ್ಲ ಕಡ್ತಕೋಬಾರ್ದು, ಎಲ್ಲ ಎಲ್ಲ ಕಡ್ತಕೋಬಾರ್ದು, ಕಡ್ತಕೋಬೇಡ,
ಮಾರ್ಷಲ್ಗಳು
ನಾನು ದಲಿತರ ಉದ್ಧಾರ ಮಾಡ್ತೀನಿ ಅಂತ ಜಾಗ ತಗೊಂಡು ಬಿರಿಯಾನಿ ಅಂಗಡಿ ಓಪನ್ ಮಾಡಿಲ್ಲ
ಧಿಕ್ಕಾರ ಹೇಳ್ತೀವಿ.
ಅವ್ರನ್ನ ಸಸ್ಪೆಂಡ್ ಮಾಡಲೇಬೇಕು.
ನಾನು RSS ಚಡ್ಡಿ ಹೊತ್ತಿಲ್ಲ.
ಅವ್ರನ್ನ
ನಾನು RSS ಚಡ್ಡಿ ಹೊತ್ತಿಲ್ಲ. ನಾನು ಸದನದ ಗೌರವದ ಪ್ರಶ್ನೆ ಇದು. ಸಭಾಧ್ಯಕ್ಷರೇ, ಸದನದ ಗೌರವದ ಪ್ರಶ್ನೆ ಇದು.
ನೀವು ರಾಜ್ಯಪಾಲರನ್ನ ಕರೆದು ಅವಮಾನ ಮಾಡುವಂತದ್ದು
ಸದನದ ಸಂವಿಧಾನಕ್ಕೆ ಅಪಮಾನ ಮಾಡಿದ್ದಾರೆ, ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ್ದಾರೆ. ಸದನದ ಗೌರವದ ಪ್ರಶ್ನೆ ಕೇಳಬೇಕಾಗಿರೋದು ನರೇಂದ್ರ ಮೋದಿ ಕ್ಷಮಾಪಣೆ ಕೇಳಬೇಕು,
ಅವರಿಗೆ ರಕ್ಷಣೆ ಇಲ್ಲ, ನಮ್ಗೆ ರಕ್ಷಣೆ. ರಕ್ಷಣೆ ಕೊಡ್ತೀರಿ ನೀವು.
ಯಾವ ಕಡೆ ತಗೋಬೇಡ್ರಿ, ಯಾವ ಕಡೆ ತಗೋಬೇಡ್ರಿ, ಯಾವ್ದು ಕಡೆ ತಗೋಬೇಡ್ರಿ,
ಅಮಿತ್ ಶಾ ಕ್ಷಮಾಪಣೆ ಕೇಳಬೇಕು. ತಡಿಪಾರ್ ಪಕ್ಷ ಇದು, ತಡಿಪಾರ್ ಪಕ್ಷ ಇದು, ತಡಿಪಾರ್ ಪಕ್ಷ ಇದು,
ಮಾಧ್ಯಮದ ಎಲ್ಲ
ನಮ್ಗೆ ರಕ್ಷಣೆ
ಕೊಲೆಗಡುಕರ ಪಕ್ಷ, ಅತ್ಯಾಚಾರಿಗಳ ಪಕ್ಷ. ಸಭಾಧ್ಯಕ್ಷರೇ, ಸದನದ ಗೌರವ ಇದು.
ಬಿಡ್ರಿ. ಆಯ್ತು, ಈಗ ನೋಡ್ರಿ, ಈಗ ಒಂದ್ ನಿಮಿಷ, ಒಂದ್ ನಿಮಿಷ,
ಸಂವಿಧಾನಕ್ಕೆ ಅಪಮಾನ ಮಾಡಿದ್ದಾರೆ. ಸಂವಿಧಾನಕ್ಕೆ ಅಪಮಾನ ಮಾಡಿರುವಾಗ ಸದನದ ಗೌರವ, ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ್ದಾರೆ. ಭ್ರಷ್ಟಾಚಾರಿಗಳ ಪಾರ್ಟಿ, ಅತ್ಯಾಚಾರಿಗಳ ಪಾರ್ಟಿ, ಲಜ್ಜೆಗೆಟ್ಟವರು, ತ್ರಿವರ್ಣ ಧ್ವಜಕ್ಕೆ ಗೌರವ ಕೊಡ್ದೇ ಇರೋರು, ಸಂವಿಧಾನಕ್ಕೆ ಗೌರವ ಕೊಡ್ದೇ ಇರೋರು, ಇವರಿಂದ ನಾವು ಕಲಿಬೇಕಾ?
ಈಗ ಒಂದ್ ನಿಮಿಷ,
ಪೋಸ್ಕೋ ಕೇಸಲ್ಲಿ ಇರ್ತಕ್ಕಂಥ ನಾಯಕರಿಗೆ ಊನ ನಾಯಕರು ಮೆರೆಸ್ತಾ ಇದ್ದಾರೆ.
ಹೋಗಿ ಸ್ಟೇ ತಗೊಂಡ್ ಬರ್ತಾರೆ ಪೋಕ್ಸೋ ಕೇಸಲ್ಲಿ.
ಇವ್ರು ನಮ್ಗೆ ಹೇಳ್ತಾರೇನು?
ನಾಚಿಕೆ ಬರಲ್ಲ, ನಾಚಿಕೆ ಬರಲ್ಲ ನಿಮ್ಗೆ?
ಅತ್ಯಾಚಾರಿಗಳಿವರು, ಅತ್ಯಾಚಾರಿಗಳಿವರು, ಅತ್ಯಾಚಾರಿಗಳು.
10 ನಿಮಿಷ ಅಡ್ಜಸ್ಟ್ ಮಾಡ್ತೀನಿ.